ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಅಂತರರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಕೂಡ ಈ ದಿನ ತಿಳಿಸುತ್ತಾ, ನಮ್ಮ ದೇಶದ ಪ್ರಜಾಪ್ರಭುತ್ವದ ಮೂಲ ತಳಹದಿ ಅಂದರೆ ಅದು ಸಂವಿಧಾನ. ಪ್ರಜಾಪ್ರಭುತ್ವದ ಜನರೇ ಸಾರ್ವಭೌಮರಾಗಿರುವ ಆಡಳಿತ ವ್ಯವಸ್ಥೆ ಆಗಿದೆ. ಇದು ಪರಿಪೂರ್ಣವಲ್ಲ, ಆದರೂ ಇದು ಸಂಕೀರ್ಣ. ಸಮಾಜವನ್ನು ನಿರ್ವಹಿಸಲು ಇದು ಅತ್ಯುತ್ತಮ ಮಾರ್ಗವಾಗಿರುತ್ತದೆ. ಪ್ರಜಾಪ್ರಭುತ್ವವನ್ನು ಕಾಪಾಡಿಕೊಳ್ಳಲು ಇದು ದೊಡ್ಡ ಸವಾಲಾಗಿದ್ದರೂ ಸಹ, ಪ್ರಜಾಪ್ರಭುತ್ವದಲ್ಲಿ ನಾಗರಿಕರಿಗೆ ಭಾಗವಹಿಸಲು ಅವಕಾಶ ಇರುತ್ತದೆ. ಇವುಗಳಲ್ಲಿ ಮತದಾನ, ಅಭಿಪ್ರಾಯಗಳು, ಮುಕ್ತ ಅಭಿವ್ಯಕ್ತಿ, ಪ್ರತಿ ಭಾವನೆ, ಇನ್ನೂ ಹೆಚ್ಚಿನವು ಸೇರಿರುತ್ತದೆ. ಮತದಾನ ಮಾಡುವವರು, ಬರೆಯುವವರು ಅಥವಾ ಪ್ರತಿಭಟಿಸುವವರು ವ್ಯತ್ಯಾಸನ್ನುಂಟು ಮಾಡುತ್ತದೆ. ಅದರ ಧ್ವನಿಯೇ ಎಣಿಕೆ ಆಗುತ್ತದೆ. ಆದ್ದರಿಂದ ಹೊರಗೆ ಹೋಗಿ ಪ್ರಜಾಪ್ರಭುತ್ವವನ್ನು ಎಣಿಕೆ ಮಾಡಬೇಕು. ವಿದ್ಯಾರ್ಥಿಗಳು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬೆಳೆಸುವಲ್ಲಿ ವಿದ್ಯಾರ್ಥಿಗಳ ಆಸಕ್ತಿ, ಅವರ ಸಂಘದ ಚುನಾವಣೆ ಬಹಳ ಮುಖ್ಯ ಆಗಿರುತ್ತದೆ. ನಮ್ಮ ದೇಶದಲ್ಲಿ ಯುವಶಕ್ತಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ದೇಶದ ಮುನ್ನಡೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಸಾಮಾಜಿಕ ಪರಿಸರದಲ್ಲಿ ಶಾಲೆಯು ಕೂಡ ಒಂದು ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಶಾಲೆಗಳಲ್ಲಿ ಕೇವಲ ಉದ್ಯೋಗಕ್ಕೆ ಮಾತ್ರ ತರಬೇತಿ ನೀಡುವುದಿಲ್ಲ, ಆದರೆ ಚಿಕ್ಕ ವಯಸ್ಸಿನಿಂದಲೇ ಸಮಾನತೆ, ನ್ಯಾಯ, ಆತ್ಮಗೌರವ ಇವೆಲ್ಲವನ್ನು ಕಲಿಸುತ್ತದೆ. ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನ ಸಾಂದರ್ಭಿಕ ಸಂವಹನಗಳಿಗೆ ಮಾರ್ಗದರ್ಶನವಾಗುತ್ತದೆ ಈ ಬಂಧುತ್ವ. ಭಾರತದಲ್ಲಿ ಪ್ರಜಾಪ್ರಭುತ್ವಕ್ಕೆ ಒಂದು ವಿಶಿಷ್ಟ ಸ್ಥಾನವಿದೆ. ಇದಲ್ಲದೆ ಭಾರತವು ನಿಸ್ಸಂದೇಹವಾಗಿ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವವಾಗಿದೆ. ಅಲ್ಲದೆ ಭಾರತದ ಪ್ರಜಾಪ್ರಭುತ್ವವು ಭಾರತದ ಸಂವಿಧಾನದಿಂದ ಬಂದಿದೆ. ಅತ್ಯಂತ ಗಮನಾರ್ಹವಾದದ್ದು ವಿಷಯ ಏನೆಂದರೆ, ಸ್ವಾತಂತ್ರ್ಯದ ನಂತರ ಪ್ರಜಾಪ್ರಭುತ್ವವು ಭಾರತೀಯ ನ್ಯಾಯ, ಸ್ವಾತಂತ್ರ್ಯ, ಮಾನವೀಯತೆಯ, ಸಮಾನತೆಯ ಮನೋಭಾವದಿಂದ ತುಂಬಿದೆ. ಪ್ರಜಾಪ್ರಭುತ್ವ ಕೆಟ್ಟದ್ದಲ್ಲ, ಆದರೆ ಇವತ್ತಿಗೂ ಅದು ದುರ್ಬಳಕೆಯಾಗುತ್ತಿದೆ. ಒಳಗಿನಿಂದ ಹೊರಗಿನಿಂದ ಪ್ರಜಾಪ್ರಭುತ್ವವು ಒಂದು ಒಳ್ಳೆಯ ಕನಸು. ಇಲ್ಲಿ ಇಡೀ ಮಾನವೀಯತೆಯ ಉತ್ತಮ ಮತ್ತು ಶಾಂತಿಯುತವಾಗಿರುತ್ತದೆ. ಸಮಸ್ಯೆ ಎಂದರೆ ವಾಸ್ತವದಲ್ಲಿ ಇದು ವಿರುದ್ಧವಾಗಿದೆ. ನನ್ನ ಪ್ರಜಾಪ್ರಭುತ್ವದಲ್ಲಿ ನನ್ನ ಕೊಡುಗೆ, ನಾನು ಈಗಾಗಲೇ ಜನಪರ ರೈತ ಪರ, ಮಹಿಳಾ ಪರ, ಮಕ್ಕಳ ಪರ, ದಲಿತ ಪರ, ಎಲ್ಲ ಸಮುದಾಯದ ಒಟ್ಟಿಗೆ ಈಗಾಗಲೇ ನಾನು ಕೆಲಸವನ್ನು ಮಾಡುತ್ತಿದ್ದೇನೆ. ಹಾಗಾಗಿ ನನ್ನ ಪ್ರಜಾಪ್ರಭುತ್ವದಲ್ಲಿ ನನ್ನದು ಒಂದು ಕೊಡುಗೆ ನಾನು ಈಗಾಗಲೇ ನೀಡುತ್ತಾ ಪ್ರಚಾರವನ್ನು ಮಾಡುತ್ತಾ ಬರುತ್ತಿದ್ದೇನೆ. ಪ್ರಜಾಪ್ರಭುತ್ವವನ್ನು ಕಾಯಲು ಐದು ಬಹಳ ಮುಖ್ಯ ಅಂಶಗಳೆಂದರೆ vote, get local, run for office, call your reps, join protest. ಈ ಐದು ಮುಖ್ಯ ಅಂಶಗಳು ಪ್ರಜಾಪ್ರಭುತ್ವದ ಕಾಪಾಡಿಕೊಳ್ಳಲು ಬೇಕಾಗಿರುತ್ತದೆ. ಇದು ಪ್ರಜಾಪ್ರಭುತ್ವ ಕಾಪಾಡುವಲ್ಲಿ ನನ್ನ ಮತ್ತು ನಮ್ಮೆಲ್ಲರ ಕೊಡುಗೆ ಆಗಬೇಕು. ಡಾಕ್ಟರ್ BR Ambedkar ಅವರ ಸಂವಿಧಾನದ ಮೌಲ್ಯವನ್ನು ನಾವೆಲ್ಲರೂ ತಿಳಿದು ಪ್ರಪಂಚದಾದ್ಯಂತ, ಭಾರತ ದೇಶದಾದ್ಯಂತ, ರಾಜ್ಯದಾದ್ಯಂತ, ಜಿಲ್ಲೆ, ತಾಲೂಕು, ನಮ್ಮ ಸ್ನೇಹಿತರಾದ್ಯಂತ ಈ ಮೌಲ್ಯಗಳನ್ನು ಬಿತ್ತೋಣ. ಪ್ರಜಾಪ್ರಭುತ್ವದ ಭಾರತ ದೇಶವನ್ನು ನಾವೆಲ್ಲರೂ ಕಟ್ಟೋಣ. ಯುವ ಜನತೆ, ಇದು ನಮ್ಮ ಶಕ್ತಿಯ ಜನತೆ, ಭಾರತ ದೇಶ. ಜೈ ಭೀಮ್, ಜೈ ಪ್ರಜಾಪ್ರಭುತ್ವ, ಜೈ ಸಂವಿಧಾನ. ಧನ್ಯವಾದಗಳು.